ಹಲೋ ಸ್ನೇಹಿತರೆ, welcome back to my YouTube channel. And ಇವತ್ತು ಆ, ಒಂದು ಸ್ಪೆಷಲ್ ಡೇ ಅಂತಲೇ ಹೇಳ್ಬೋದು ನಮ್ಮ ಮನೇಲಿ. ಆ್ಯಂಡ್ ಇವತ್ತು ಯಾವ ದಿನ ಅಂತ ಹೇಳಿದ್ರೆ, ಅಫ್ಕೋರ್ಸ್ ಇವತ್ತು ಆ, ಮಂಗಳವಾರ, ಆ, ಮೂವತ್ತನೇ ತಾರೀಕು. ಸೊ ಇವತ್ತು ನಮ್ಮ ಮನೇಲಿ ಆ, ನಮ್ಮ ತಾತಂದು ಆ, ಕಾರ್ಯ ಇದೆ. ಸೊ ನಾಳೆ ಆಯುಧ ಪೂಜೆ. ಸೊ ಅದ್ರದ್ದು ಹಿಂದಿನ ದಿನ ಇವತ್ತು ಆ, ಕಾರ್ಯ ಇಟ್ಕೊಂಡಿದ್ದೀವಿ. ಆ್ಯಂಡ್ ಅವರು ತೀರ್ಕೊಂಡು ಫೈವ್ ಇಯರ್ಸ್ ಆಯಿತು. ಸೊ ಅವರ ಕಾರ್ಯ ಇವತ್ತು ಹೇಗೆ ನಡೆಯುತ್ತೆ ಅಂತ ನೋಡೋಣ. ಹಾಗೆ ನಮ್ಮ ದೊಡ್ಡಪ್ಪ ಬಂದಿದ್ದಾರೆ. ಲಾಸ್ಟ್ ರಾಮಾಚಾರಿ ಶೂಟಿಂಗ್ ಸೆಟ್ಟಲ್ಲಿ ಇಂಟ್ರೊಡ್ಯೂಸ್ ಮಾಡಿಸಿದ್ನಲ್ಲ, ಸೊ ಅವರು ಇವತ್ತು ಬಂದಿದ್ದಾರೆ. ಸೊ ಬನ್ನಿ, ಅವ್ರ ಜೊತೆನೂ ಮಾತಾಡೋಣ. ಫೋಟೋ ಕಳ್ಳಿ, ಫೋಟೋ ಕಳ್ಳಿ.
ಏ, ಅದನ್ನೇ ತಗೊಳ್ತಾರೆ ಬಿಡಿ. ಸಾಫ್ಟ್ ಕಾಪಿ ಇದೆ, ಕಳಿಸ್ತಿ ಬೇಕಿದ್ರೆ. ಅವ್ರಿಗೆ ಗ್ರೂಪ್ ಫೋಟೋ ಇಲ್ಲ ಅಂತ ಹೇಳ್ಬಿಟ್ಟು ಅದಕ್ಕೆ ತೋರಿಸ್ತೀನಿ ಅವ್ರಿಗೆ. ಎಲ್ಲರನ್ನೂ ಕೂರಿಸಿ ಒಟ್ಟಿಗೆ ಒಂದು ಫೋಟೋ ತಗೊಂಡ್ರಲ್ಲ.
ನನ್ನ ಮದುವೆ ಆಲ್ಬಮ್ ಇದು. ಎಷ್ಟು ವರ್ಷ ಆದ್ಮೇಲೆ ಬಂತು ಜನ?
ಅವಳು ನೋಡು, ಮೆಲ್ಲ ಒಂದೊಂದೇ ಒಂದೊಂದೇ ಫೋಟೋ ತಗೋತಾ ಇದ್ದಾಳೆ ಕ್ಯಾಮರಾದಲ್ಲಿ.
ಒಂದೂವರೆ ವರ್ಷ ಆದಮೇಲೆ.
ಒಂದೂವರೆ ವರ್ಷ ಆದಮೇಲೆ, ನಮ್ಮ ಪಾಪುಗೆ ಎಂಟು ತಿಂಗಳಾದಮೇಲೆ ನಮ್ಮ ಮದುವೆ ಆಲ್ಬಮ್ ಬಂದಿದೆ.
ಆಯುಧ ಪೂಜೆ, ಆಯುಧ ಪೂಜೆ, ದಸರಾನು ಪಕ್ಕದಲ್ಲೇ.
ಅಲ್ಲ, ದೀಪಾವಳಿ, ದೀಪಾವಳಿ.
ಏನೋ ಅಂತಿದ್ದೆ ಬೆಳಗ್ಗೆ, ಕಣ್ಣು ಹಿಂಗೆ ಹಂಗೆ ಅಂತ ಅಂತಿದ್ದೆ.
ಇದೇ ಹೇಳಿದ್ ನೀವು, ಇದೇ ಹೇಳಿದ್ದೆ ನೀವು.
ಹಾ?
ಇಲ್ಲಿ ಕುಂತಿದ್ದಾರೆ ನೋಡಿ.
ಇದನ್ನ ಸೆಪ್ರೇಟ್ ವಿಡಿಯೋನೇ ಮಾಡ್ತೀನಿ ನಾನು.
ಅದನ್ನ.
ಹಾಗೆ ನಮ್ಮ ಚಾರ್ಲಿ ನೋಡಿ ಏನು ಮಾಡ್ತಿದ್ದಾನೆ.
ದಸರಾ ಬಂದಿದ್ದ ಬುಲೆಟು
ಚಾರ್ಲಿ, ನಿನ್ನ ಫ್ರೆಂಡ್ ಬಂದಿದ್ದಾಳೆ ಇವತ್ತು.
ಬೇದಿ ಆಗಿತ್ತಲ್ಲ.
ಅವಳ ಹೆಸರು ಮಾತ್ರ ಕೇಳಬೇಡ, ಚೆನ್ನಾಗಿಲ್ಲ ಅವಳ ಹೆಸರು. ಮಾತಾಡ್ಸ್ಬೇಕು ತಾನೇ ನೀನು ಚಾರ್ಲಿ? ದೊಡ್ಡಪ್ಪನ ಕರ್ಕೊಂಬಂದು, ದೊಡ್ಡಪ್ಪಂದು ಪಾಪು ಅದು. ನನ್ನ ಕಂದ ಇಲ್ಲಿ ಮಲ್ಕೊಂಡಿದೆ. ಇವಳೇ ನಮ್ಮ ದೊಡ್ಡಪ್ಪನ ಪಾಪು. ಆ್ಯಕ್ಚುಲಿ ಪಾಪ ಇದನ್ನ ನನ್ನ ಕಸಿನ್ ಬುಡ್ಡಕ್ಕೆ ಕೊಡೋಣ ಅಂತ ತೊಗೊಂಡು ಬಂದರು. ಬ್ಯಾಂಗ್ಳೂರಿಂದ ಕ್ಯಾಬಲ್ಲಿ ತೊಗೊಂಡು ಬಂದಿದ್ದಾರೆ. ಬಟ್ ಅವಳು ಇವತ್ತು ಬರ್ತಾ ಇಲ್ಲ. ಸೊ ನೋಡಬೇಕು ಇದರ ಮುಂದಿನ ಜೀವನ ಎಲ್ಲಿ ಕಳೆಯುತ್ತೆ ಅಂತ. ಅಂತ ಈ ಥರ ಆಟ ಆಡೋಕ್ಕೆಲ್ಲ ದಾರ ಕಟ್ಟಿ ಬಲ್ ಬನೋ ಬಲೂನ್ ಅಂತೀನಿ, ಬಾಲ್ ಎಲ್ಲ ಕಟ್ಕೊಟ್ಟಿದ್ದೀವಿ. ಆ್ಯಂಡ್ ಇದು ನಮ್ಮ ಮನೆ ಬ್ಯಾಕ್ ಸ್ಪೇಸು. ಸೊ ಎಲ್ಲ ಗ್ರಿಲ್ ಇರೋದ್ರಿಂದ ಅವಳು ಸೇಫಾಗಿರ್ಬೋದು. ಸಿನ್ಸ್ ನಮ್ಮ ಮನೇಲಿ ಚಾರ್ಲಿ ಇರೋದ್ರಿಂದ ಅವಳನ್ನ ಒಳಗೆ ಇಟ್ಕೊಳ್ಳೋಕ್ಕಾಗಲ್ಲ.
ವ್ಲಾಗಿಗೆ ಏನಾದರೂ ಮಾತಾಡಿ.
ಏನು ಮಾತಾಡಬೇಕು?
ಮಾತಾಡಿದಾರಪ್ಪ.
ನಾನು ನಮ್ಮ ಅಪ್ಪನ ಕಾರ್ಯಕ್ಕೆ ನಮ್ಮ ಮಗಳು ಬರೋಕ್ಕೆ ಹೇಳಿದರು, ಅದಕ್ಕೆ ಬಂದಿದ್ದೀನಿ.
ಹ್ಞೂ ಹಾಂ ಹಾಂ. ಓ, ದೊಡ್ಡಪ್ಪ ದೊಡ್ಡಮ್ಮ ಬರ್ತಿಲ್ವಲ್ಲ?
ಓಕೆ. ದೊಡ್ಡಮ್ಮನಿಗೆ ಹುಷಾರಿಲ್ವಂತೆ.
ಹಾಂ
ಹಾಗೇ ನಮ್ಮ ಬೆಕ್ಕನ ಮರಿ ಮಗಳು ಹಿಂದ್ಗಡೆ ಇದ್ದಾಳೆ.
ಹಾಂ. ಅವಳ ಹೆಸ್ರೇನು?
ಅವಳ ಹೆಸರು ಸುಂದ್ರಿ ಅಂತ. ಬೋಳಿ ಅಂದರೆ ಬೈತಾರೆ, ಬೋಳಿ ಅಂದರೆ ಏನೇನೋ ಆಡ್ಕೊಳ್ತಾ ಇದ್ರು, ಅದಕ್ಕೆ ಬೋಳಿ ಅಂತ ಬೇಡ ಅಂದ್ಬಿಟ್ಟು ಸುಂದ್ರಿ ಅಂತ ಕಟ್ಟಿದ್ದೀವಿ. ಆಮೇಲೆ ತೋರಿಸ್ತಾರೆ ಬೆಕ್ಕನ್ನ ನಿಮಗೆ.
ಅಯ್ಯೋ, ಇಲ್ಲ, ತೋರ್ಸಾಯ್ತು ಆಲ್ರೆಡಿ.
ಹೌದಾ?
ಹಾಂ,
ಯಾರಿಗೆ ತೋರಿಸಿದ್ರಿ?
ವಿಡಿಯೋ ಮಾಡಿದ್ದೀನಿ, ಅದು ಅಪ್ಲೋಡ್ ಮಾಡ್ತೀನಿ ಈ ವಿಡಿಯೋಗೆ ಮುಂಚೆ.
ಹೌದಾ? ಓಹೋ, ಹೌದಾ?
ಹಾಂ, ಬುಡ್ಡು ಬರ್ತಾ ಇಲ್ವಲ್ಲ ಬೆಕ್ಕು, ಏನು ಮಾಡ್ತೀರಾ ಇವಾಗ?
ಬಿಡು, ಇಲ್ಲೇ ಬಿಟ್ಬಿಟ್ಟು ಹೋಗ್ತೀನಿ.
ಹಾಂ,
ಹ್ಞೂ, ನೀವು ನೋಡ್ಕೊಳ್ಳಲ್ಲ ಅಂದರೆ ನಾನೇ ತೊಗೊಂಡು ಹೋಗ್ತೀನಿ.
ಪಾಪ ಅವ್ರು ಬೆಂಗಳೂರಿಂದ ಕ್ಯಾಬ್ ಮಾಡಿಕೊಂಡು
ಹ್ಞೂ
ಬೆಕ್ಕನ್ನ ತಗೊಬಂದಿದ್ದಾರೆ, ಆದರೆ ಬುಡ್ಡು ಬರ್ತಿಲ್ಲ. ಬುಡ್ಡು ಈ ವಿಡಿಯೋ ನೋಡ್ತಿದ್ರೆ ನಿಮಗೆ ಗಿಲ್ಟ್ ಫೀಲ್ ಆಗಬೇಕು.
ಹ್ಞೂ
ಏನು ಫೀಲ್ ಆಗಬೇಕು?
ಗಿಂಟ್ ಫೀಲ್ ಆಗಬೇಕು.
ಗಿಲ್ಟ್.
ಹ್ಞೂ ಹ್ಞೂ.
ಇಬ್ರು ಅಣ್ಣ ತಮ್ಮಂದ್ರು ಬಾಯ್. ಕಾರ್ಯದ ಲೊಕೇಶನ್ಗೆ ಹೊರಟ್ರು. ನಾವು ಇನ್ನೊಂದು ಹತ್ತು ನಿಮಿಷ ಬಿಟ್ಕೊಂಡು ಹೊರಡ್ತೀವಿ. ಸೊ ಯಾರೆಲ್ಲ ರೆಡಿ ಆಗ್ತಿದ್ದಾರೆ ನೋಡೋಣ. ಚಿಕ್ಕಮ್ಮ ಕಳ್ಳಿ ತಿಂಡಿ ತಿಂತಿದ್ದಾರೆ. ಅಮ್ಮ ಇನ್ನು ರೆಡಿ ಆಗಬೇಕು. ನಮ್ಮ ಚಾರ್ಲಿ ಹಾ ಹೋದ್ರು. ನನ್ಕಂದ
ಹಾಯ್, what surprise!
ಮಾ ಏನಕ್ಕೆ ಬಂದಿರೋದು ಗೊತ್ತೇನೋ? ಮೆಸೇಜ್ ಮಾಡಿ ಬೈದೆ ಅದಕ್ಕೆ.
ಪಾಪ ನೋಡಕ್ ಬಂದೆ ಅಕ್ಕ.
ನಾನು ಬಂದು ನಾಲ್ಕು ದಿನ ಆಯಿತು.
ಆ ವಿಡಿಯೋ ಮಾಡ್ತಾ ಬಿಡಿ ಬಿಡಿಯಾಕ ಹೋಗ್ಲಿ.
ಬಂದು ನಾಲ್ಕು ದಿನ ಆಯಿತು, ಇನ್ನು ನನ್ನ ಪಾಪುನ ನೋಡಕ್ಕೆ ಬಂದಿಲ್ಲ ಅವನು.
ನಿನ್ನೆ ರಾತ್ರಿ ಒಂದೂವರೆ
ಬೆಂಗಳೂರಲ್ಲಿದ್ದಾಗ ದೊಡ್ಡ ಇವನ್ ಥರ ಮೆಸೇಜ್ ಮಾಡ್ತಾನೆ.
ಅಮ್ಮ, ನಿನ್ನೆ ರಾತ್ರಿ ಪಾಲಿಶ್ ಎಲ್ಲ ಮುಗಿಸೋರ್ಗೆನೆ ಒಂದೂವರೆ ಆಗೋಯ್ತಮ್ಮ. ಮೊನ್ನೆ ರಾತ್ರಿ ಮನೆಗೆ ಬಂದಿದ್ದೆ ಹನ್ನೊಂದು ಗಂಟೆ ಅಕ್ಕ.
ಅಕ್ಕ ಯಾವಾಗ ಬರ್ತೀರಾ, ಯಾವತ್ತು ಬರ್ತೀರಾ?
ಆ, ಎರಡು ದಿವಸದಿಂದ ಅಕ್ಕ. ಹೋಗ್ಲಿ ಬಿಡಿ, ಆಯ್ತು.
ಇವನು ಹರ್ಷಿತನ್ ಲಿಸ್ಟ್ಗೆ ಸೇರ್ಕೊಂಡಿದ್ದಾನೆ ಚಿಕ್ಕಮ್ಮ.
ಅದು ಸ್ಟಾಪ್ ಮಾಡ್ಬಿಡಿ, ಹೋಗ್ಲಿ ವಿಡಿಯೋನ.
ನನ್ನ ವ್ಯೂನಲ್ಲಿ ನೀನು ಹರ್ಷಿತನ್ ಲಿಸ್ಟಿಗೆ ಸೇರ್ಕೊಬಿಟ್ಟಿದ್ಯಾ ಇವಾಗ. ತಿಂಡಿ ತಿಂದ?
ತಿಂಡಿ ಇವಾಗ ಮಾಡ್ಕೊ ಬಂದೆ.
ಏನು ತಿಂದೆ?
ತಿಂಡಿ ರೊಟ್ಟಿ ಅಕ್ಕ. ನೀವು ತಿಂಡಿ ಮಾಡಿದ್ರಾ?
ರೊಟ್ಟಿ. ಓ ಎಸ್, ತಿಂಡಿ ಆಯಿತು. ನೋಡು, ನನ್ನ ಬಿಟ್ಟು ತಿಂತಿದ್ದಾರೆ ಅವರು.
ಸಾಕು ಬಿಡಿ ಅಕ್ಕ. ಅಮ್ಮ, ನೀವು ಯಾವಾಗ ಬಂದ್ರಿ
ಸುದೀಪ, ನನ್ನ ಮದುವೆ, ಎಂಗೇಜ್ಮೆಂಟು, ನಾಮಕರಣ ಎಲ್ಲ ಆಲ್ಬಮ್ ಬಂದಿದೆ.
ಎಲ್ಲ ಬಂತ ಅಕ್ಕ?
ಆಫ್ಟರ್ ನನ್ನ ಮಗಳಿಗೆ ಎಂಟು ತಿಂಗಳಾದಮೇಲೆ.
ಮದುವೆ ಯಾವಾಗ?
ನೋಡ್ಬೇಕು ಕಣೋ, ಅಲ್ಲೇ ಎಲ್ಲ ಮಿಕ್ಸ್ ಆಗಿದೆ.
ಸೊ ಇವತ್ತು ನಮ್ಮ ತಾತನ ಕಾರ್ಯ ಅಂತ ಹೇಳಿದ್ನಲ್ಲ, ಸೊ ಅವರು ಯೂಸ್ ಮಾಡಿದಂತಹ ಒಂದು ಸ್ಲಿಪ್ಪರ್ ಇದು, ಲಾಸ್ಟ್ ಯೂಸ್ ಮಾಡಿದಂತಹ ಸ್ಲಿಪ್ಪರು. ಸೊ ನಾನು ಇದನ್ನು ಈ ಥರ ಪ್ರಿಸರ್ವ್ ಮಾಡಿ ಇಟ್ಟಿದ್ದೀನಿ ಒಂದು ಟ್ರಾನ್ಸ್ಪರೆಂಟ್ ಬಾಕ್ಸಲ್ಲಿ.
ಶಾನು ಲಾಗ್ ಬ್ಲಾಗ್.
ಹ್ಞೂ, ಅಮ್ಮ ನೋಡ್ಬಿಟ್ರೆ
ಶಾನು ಇಲ್ಲಿ, ಶಾನು ಕಂದ,
ನೋಡಕ್ಲ.
ಅವಳಿಗೆ ಆ ಚೈನ್ ಬೇಕಂತ ಕೊಟ್ಬಿಡಿ.
ಶಾನು ಶಾನು.
ಏನು ಪ್ರಯೋಜನ ಬರಲ್ಲ ಅದು.
ಅಲ್ಲ, ಅವಳು ರಾತ್ರಿನೇ ಕೇಳಿದ್ಲು, ಅದು ಗೋಲ್ಡಾ ಗೋಲ್ಡಾ ಅಜ್ಜಿ,
ಯಾಕೆ? ಗೋಲ್ಡ್ ಅಲ್ವಾ ಅದು? ಗೋಲ್ಡ್ ಅಲ್ಲ ಅಂತೆ.
ಚೆನ್ನ ಚೆನ್ನ
ಗೋಲ್ಡಾ ಇದು?
ಗೋಲ್ಡ್ ಅಲ್ಲ, ಹೋಲ್ಡ್.
ಶಾನು, ಓಯ್ ಕಂದ, ಗುಡಿಯಾ.
ಚಲೋ.
ನಾವು ಮಿನಿ ಬಸ್ ಜೊತೆ
ದಮೋಯ್ತು ದಮೋಯ್ತು ದಮೋತು.
ಪಿಕಪ್ ಗಾಡಿ ಇದೆಯಲ್ಲ.
I think ಆ ಮನೆಗೆಲ್ಲ ಇಂಟೀರಿಯರ್ ಥಿಂಗ್ಸ್ ಬರ್ತಾ ಇದೆ.
ಕೆಲಸ ಮುಗೀತಲ್ಲ ಈ ಗುಲಾಬಿ ನಮಗೆ ಮನೆ ಸಿಕ್ಕಿರೋದು ಬಿಳಿ ಶೇಡಲ್ಲಿ ಬರುತ್ತಲ್ಲ ಅದು.
ಹ್ಮ್
ನಾವು ಗೀಚೆ ಗೀರಿರೋದು ಹಿಂಗೆ ನೋಡಿಲ್ಲಿ.
ಅದು ಇವರೇನೆ ನೆನ್ನೆ ಕ್ಲೀನ್ ಮಾಡಿರೋದು. ಜಾನುಪ ಲಾಕ್.
ಅಯ್ಯೋ, ತುಂಬಾ ಕೆರೆದವ್ರೆ ಅನ್ಸುತ್ತೆ.
ಹ್ಮ್ ತುಂಬಾ
ಏನಾಯ್ತು?
ಸಿಮೆಂಟ್ ಅಮ್ಮ ಚೆನ್ನಾಗಿ ಕೆರೆದಿದ್ದೀರಾ
ಏನು?
ಜಾನು, ತುಂಬಾ ಸ್ಕ್ರ್ಯಾಚ್ ಆಗಿದೆಯಲ್ಲೇ.
ಎಲ್ಲ. ಗೆರೆ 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 ಬಳಪನ ಏನೋ ತಗೊಂಡು ಗೀರ್ದಂಗೆ.
ಪಾಲಿಶ್ ಹಾಕಿದ್ರೆ, ಶೈನಿಂಗ್ ಹಾಕಿದ್ರೆ ಹೋಗ್ಬೋದೇನೋ.
ಮನೆ ಮನೆ ಡೋರ್
This beautiful ಆಗಿದೆ.
ಇಲ್ವಾ ನೋಡ್ಕೊಂಡು ಅಲ್ಲಿಗೆ ಹೋಗೋಣ ಅಂತ ಬಂದ್ಲಂತೆ.
ವಾ, ಎಲ್ಲಿಗೆ ಹೋದ್ರು? ಮನೆಗೆ ಹೋದ್ರಾ?
ಇಲ್ಲ, ಅಲ್ಲಿಗೆ ಹೋದ್ಲು. ಅವ್ರು ಬರ್ತಾರಂತೆ, ಆಮೇಲೆ ಬನ್ನಿ. ಮನೆ ಹಿಂಗೆ ಹಾಕ್ಸ್ಕೊಬಿಡ್ಬೇಕು ಮನೆ ಮೇಲೆ, ಚಂದ ಅಲ್ವಾ?
ಹ್ಮ್
ಮೇಲೆ
ಬಂಗಾರಿ, ನಾನು ಚಿಂಗಿರಿ ಎಲ್ಲಿ ಕಚ್ಚಿಪಿಲ್ವಾ
ಅವಳು ನೋಡ್ತಿರೋದು ಯಾಕೆ ಈ ಅಜ್ಜಿ ರಂಗೋಲಿ ಬಿಟ್ಟಿಲ್ಲ.
ಇವತ್ತು ಅಂತಲಾ?
ಹ್ಮ್
ಇನ್ನೇ ರಂಗೋಲಿ ಬಿದ್ದಲ್ಲ, ನಿಮ್ಮ ಅಮ್ಮ ಬಿಡಲ್ಲ ನನ್ನ ರಂಗೋಲಿ ಬಿಟ್ರೆ.
ಖರ್ಚು ಬಿಟ್ಟಿದ್ಯಲ್ವ ಮನೆ ಪಾಪಗೆ. ಹ್ಮ್
ಅತ್ತೆ ಬಂಗಾರಿ, ಹೌದು. ನಗೆ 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 ನಗೆ.
ಚೆನ್ನ ಹೆಂಗೆಪ್ಪ ಕೆಮ್ಮದ ಕೆಮ್ಮದ ಅಂತ
ಅದು ಕಳ್ಳು ನಗೆ, ಕಳ್ಳು ನ ಕೆಮ್ಮೋದು ಅಲ್ವಮ್ಮ?
ತಾತ ಕೆಮ್ತಿತ್ತಲ್ಲ ಬೆಳಗ್ಗೆ, ಚೆನ್ನಾಗಿ ಕಫ ಆಗಿದೆ ಸೀನ ದೊಡ್ಡಪ್ಪಂಗೆ.
ಹ್ಮ್.
ಎಸ್, ಇವತ್ತು ನಾವು.
ನಮ್ಮ ತಾತನ ಕಾರ್ಯಕ್ಕೆ ಹೋಗ್ತಿದ್ದೀವಿ. ಇದಕ್ಕೆ ಮುಂಚೆ ನಾನು ನಮ್ಮ ತಾತಂದು ಚಪ್ಪಲಿನ ತೋರಿಸ್ದೆ, ಅವ್ರು you last use ಮಾಡ್ದಂಥ ಅದೊಂದು ಚಪ್ಪಲಿ. ಸೊ ಅದನ್ನು ಇವತ್ತಿಗೂ ಹಂಗೆ ಪ್ರಿಸರ್ವ್ ಮಾಡಿ ಒಂದು ಟ್ರಾನ್ಸ್ಪರೆಂಟ್ ಬಾಕ್ಸಲ್ಲಿ ಹಾಕಿ ಇಟ್ಟಿದ್ದೀನಿ. ಎವ್ರಿ ಡೇ ನಾನು ಅದಕ್ಕೆ ನಮಸ್ಕಾರ ಮಾಡಿಕೊಂಡೆ ಹೊಸ್ಲು ದಾಟೋದು.
ಜ್ಯೋತಿ ಸರಿ ಆಗ್ತಿಲ್ಲ ಎಲ್ಲ.
ಏ ಸುಮ್ಮನಿರೋ.
ಆಯ್ತು ಪಾಪ.
ಆಮೇಲೆ ಏನು ಇವತ್ತು, ಎಸ್, ನಾನು ನನ್ನ ತಾತಂದು ಕಾರ್ಯನ ಐದು ವರ್ಷನೂ ಅಟೆಂಡ್ ಮಾಡಿದ್ದೀನಿ. ಬಿಫೋರ್ ಮ್ಯಾರೇಜ್ ಕೂಡ ಬಸವರಾಜ್ ಅಟೆಂಡ್ ಮಾಡಿದ್ದಾರೆ ಅಲ್ವಾ?
ಹ್ಞೂ.
ಮದುವೆಗೂ ಮುಂಚೆನೇ ಅವ್ರು ನಮ್ಮ ತಾತಂದು ಪ್ರಸಾದನ ತೊಗೊಂಡಿದ್ದಾರೆ. ಯೂಶ್ವಲಿ ಆ್ಯಕ್ಚುಲಿ ಯಾರೂ ತಿಥಿಗಾಗಲಿ ಕಾರ್ಯಕ್ಕಾಗಲಿ ಯಾರೂ ಬರೋದಿಲ್ಲ. ಆ್ಯಂಡ್ ಹಾಂ ಅವರು ಅವರು ಆ ಕುಟುಂಬದವರು ಬಿಟ್ಟು ಬೇರೆ ಯಾರೂ ಅದನ್ನು ಸೇವಿಸೋಕ್ಕೆ ಇಷ್ಟಪಡೋದಿಲ್ಲ.
ಮನೆಯವ್ರನ್ನ ಬಿಟ್ಟು ಬರಲ್ಲ.
ಬಟ್ ಅಂಥದ್ರಲ್ಲೂ ಬಸವರಾಜ್ ಬಂದು ಪ್ರಸಾದ ತೊಗೊಂಡಿದ್ದಾರೆ. ಆ್ಯಂಡ್ ಸಕ್ಸಸ್ಫುಲಿ ನಮ್ಗೆ ಇವತ್ತೊಂದು ಅದರದ್ದು ಏನೋ ಫಲನೇ ಸಿಕ್ಕಿದೆ, ಅದು ಮಗಳ ರೂಪದಲ್ಲಿ ಸಿಕ್ಕಿದೆ ಅಂತಲೇ ಅನಿಸುತ್ತೆ. ಯಾವತ್ತೂ ಅಷ್ಟೇ ಒಬ್ರದ್ದು ಅಂದರೆ ನಮ್ಮ ಸ್ವಂತ ತಾತಂದನ್ನ ನಾವು ಇಗ್ನೋರ್ ಮಾಡಬಾರ್ದು. ಸಿನ್ಸ್ ಹೌದು, ನಾನು ಮದುವೆ ಆದಮೇಲೂ ಪ್ರೆಗ್ನೆಂಟ್ ಇದ್ದಾಗಲೂ ಕೂಡ ನಾನು ತಿಥಿದು ಪ್ರಸಾದ ತೊಗೊಂಡಿದ್ದೀನಿ. ಯಾಕಂತಂದರೆ ಪ್ರೆಗ್ನೆಂಟ್ ಇದ್ದಾಗಲೂ ನಂಗೆ ನನ್ನ ತಾತಂದು ಆಶೀರ್ವಾದ ಬೇಕಾಗಿತ್ತು, ಅದಕ್ಕೋಸ್ಕರ ತೊಗೊಂಡೆ. ಆ್ಯಂಡ್ ನನಗೆ ಡೆಲಿವರಿನೂ ಚೆನ್ನಾಗಾಯಿತು, ಪ್ರೆಗ್ನೆನ್ಸಿ ಟೈಮಲ್ಲೂ ಏನೂ ಪ್ರಾಬ್ಲಮ್ ಆಗಲಿಲ್ಲ. ಆ ಥರ ಅದೆಲ್ಲ ಒಂದು ಬ್ಯಾಡ್ ಮಿತ್ತಿದೆಯಲ್ಲ, ಆ ಥರ ಒಂದು ತೆಗ್ದಾಕ್ಬಿಡ್ಬೇಕು. ಪ್ರಸಾದನ ತೊಗೊಂಡಾಗ ನಮ್ಗೆ ಅವ್ರ ಆಶೀರ್ವಾದ ಸಿಕ್ತು ಅಂತಲೇ ಅಂದ್ಕೊಂಡು ನಾವು ಅದನ್ನು ಸ್ವೀಕರಿಸ್ಬೇಕು. ಸೊ ಎಸ್, ಫೈನಲಿ ನಾವು ಲೊಕೇಶನ್ ರೀಚ್ ಆಗಿದ್ದೀವಿ. ನೋಡೋಣ, ಕಾರ್ಯದಲ್ಲಿ if possible shoot ಮಾಡೋಕ್ಕಾದರೆ ಮಾಡ್ತೀನಿ. ಆ್ಯಂಡ್ ಎಸ್, ಮುಂದೆ ಸಿಗ್ತೀನಿ. ಆಯಿತಾ?
ನನ್ನ ನನ್ನ ಮಗಳು ತೋರ್ಸಮ್ಮ.
ಬ್ಯಾಗಲ್ಲಿ ಇರ್ಬೇಕು ನೋಡು.
ನನ್ನ ಮಗಳನ್ನ ಬೆಂಗಳೂರಿಂದ ಕರ್ಕೊಬಂದಿರೋದು ನೋಡಬೇಕು.
ಬೆಂಗಳೂರಿಂದನಾ?
ಹ್ಞೂ, ಈಗ ತೋರಿಸಿ.
ಅದನ್ನ ನೋಡ್ತಾಳೆ ಸುಬ್ಬಿ, ಸುಬ್ಬಿ ಅಂತ.
ನೀವು ನನ್ನ ಹೇಳ್ತಾ ಇಲ್ವಾ?
ನಾನು ನನ್ನ ಮಗಳು ವಿಷಯ ಹೇಳ್ತಾ ಇರೋದು.
ಯೂಟ್ಯೂಬ್ ವ್ಲಾಗ್
ನಾನೇನಂಗಾರೆ?
ಮಗಳು
ಇಲ್ವಾ?
ನಿಮ್ಮ ಮಗಳು ಯಾರು?
ಬೆಕ್ಕು.
ಹೋಗಿ
ಹಲೋ, ಬೆಕ್ಕು ತೋರಿಸಿ ಅಂತ ಹೇಳ್ತಾ ಇರೋದು.
ಹಾಲು ಕುಡ್ಸ್ಕೊಂಡು ಕರ್ಕೊಂಬಂದೆ ಅಂದೆ.
ನಂಗೆ ಬೆಕ್ಕಲ್ಲ ಬೇಡ.
ಮತ್ತೆ
ನಿಮ್ಮ ಮಗಳು ನಾನಾ ಬೆಕ್ಕ?
ಇಬ್ರು
ಯಾರಾದ್ರೂ ಒಬ್ರು ಹೇಳ್ಬೇಕು.
ಒಂದು ಫಸ್ಟು.
ಫಸ್ಟು.
ಇವರು ನಮ್ಮೆಲ್ಲರ ಫೇವ್ರೆಟ್ ದೊಡ್ಡಪ್ಪ, ನಮ್ಮಪ್ಪಂದು ಎರಡನೇ ಅಣ್ಣ. ಕುಕ್ಕಿಂಗ್ ವಿಷಯದಲ್ಲಿ ಬಂದ್ರಂತೂ ಸೂಪರ್ ಎಕ್ಸ್ಪರ್ಟ್ ಅಂತಲೇ ಹೇಳ್ಬೋದು ಇವರು.
ಎಲ್ಲರ ಜೊತೆ ನಗಾಡಿಕೊಂಡು ತುಂಬ ಫನ್ನಿಯಾಗಿ ಒಂದು ಹ್ಯಾಪಿ ಮೂಮೆಂಟ್ಸ್ನ ಕ್ರಿಯೇಟ್ ಮಾಡೋಕ್ಕೆ ಇಷ್ಟಪಡ್ತಾರೆ. Of course all time favourite ದೊಡ್ಡಪ್ಪ ಅಂತ ಹೇಳೋಕ್ಕಾಗಲ್ಲ definitely, but a day time favourite ದೊಡ್ಡಪ್ಪ ಅಂತ ಹೇಳ್ಬೋದು. ಬಟ್ ನಮಗಿರೋವಂಥ ದೊಡ್ಡಪ್ಪ ಚಿಕ್ಕಪ್ಪಂದ್ರಲ್ಲಿ ನಮ್ಮ ದೊಡ್ಡಪ್ಪನೇ ಬೆಸ್ಟ್ ಅಂತ ಅನಿಸುತ್ತೆ. ಅವ್ರು ಯಾವ ಟೆನ್ಷನು ತಲೆಗೆ ಹಾಕ್ಕೊಳ್ಳಲ್ಲ, ಆರಾಮಾಗಿರ್ತಾರೆ. ಹಾಗೆ ನಮ್ಮ ತಾತನ ಮುದ್ದಿನ ಮಗ ಅಂದರೂ ತಪ್ಪಾಗಲ್ಲ.
ಇಲ್ಲ ಇಲ್ಲ ಇಲ್ಲ, ಇವರು ಚಿಂಟು, ನಾವೆಲ್ಲ ಟಿವಿ.
ಸೊ ಯೆಲ್ಲೋ ಕಲರ್ ಪರದೆ ಏನಿದೆ ಅದರ ಹಿಂಭಾಗದಲ್ಲಿ ಎಲ್ಲ ಕಾರ್ಯಗಳು ನಡೀತಾ ಇತ್ತು. ಸೊ ನಮ್ಮದ್ರಲ್ಲಿ ಹೇಗೆ ಅಂತಂದರೆ ಬ್ರಾಹ್ಮಿನ್ಸ್ಗೆ ಫಸ್ಟು ಊಟ ಹಾಕಿ ಆಮೇಲೆ ಪಿಂಡ ಎಲ್ಲ ಬಿಟ್ಟು ನಾವೆಲ್ಲ ಊಟಕ್ಕೆ ಪ್ರಸಾದ ಇಸ್ಕೊಳ್ಳೋದು. ಸೊ ಅವತ್ತು ನಮಗೆ ಯಜಮಾನ ಸೀರಿಯಲ್ ಹೀರೋಯಿನ್ ಝಾನ್ಸಿ ಅವರು ನಮಗೆ ಕರೆಕ್ಟಾಗಿ ಸಿಕ್ಕಲಿಲ್ಲ. ಸೊ ನಾವು ಹೋದ್ಮೇಲೆಲ್ಲ ಕೇಳ್ತಾ ಇದ್ರಂತೆ, ಸೊ ವಿಡಿಯೋ ಕಾಲ್ ಮಾಡಿಕೊಡಿ ಅಂತ. ಸೊ ಹಾಗಾಗಿ ಇವತ್ತು ನಮ್ಮ ದೊಡ್ಡಪ್ಪ ಇವಾಗ ಮಾಡ್ತೀನಿ ವಿಡಿಯೋ ಕಾಲ್, ಎಲ್ಲರೂ ಇದ್ದೀರಲ್ಲ ಅಂದ್ಕೊಂಡು ಮಾಡಿದರು. And she's a very nice lady actually, ತುಂಬಾ ಚೆನ್ನಾಗಿ ಮಾತಾಡಿಸ್ತಾರೆ.
ಹ್ಞೂ ಬನ್ನಿ ಕರೀರಿ ಅವ್ರನ್ನ. ಮತ್ತೆ ಇನ್ನೇನಮ್ಮ ನಿಧಾನಕ್ಕೆ ಇದು
ಏ ಯಜಮಾನ ಅಲ್ಲ, ನೀವ್ ಯಾಕೆ ಅವ್ರನ್ನ ನಮ್ಮ ಹೀರೋಯಿನ್ ಅಂತ ಹೇಳೋದು?
ಯಜಮಾನ. ಹ್ಞೂ ಮತ್ತೆ ಇನ್ನೇನು ಸಮಾಚಾರ?
ಫಾರ್ your kind ಇನ್ಫಾರ್ಮೇಶನ್, ನಿಮ್ ಹೀರೋಯಿನ್ ಅಲ್ಲ ಅವರು.
ಹ್ಞೂ
ರಶ್ಮಿ ಅಲ್ಲ, ಮಧುಶ್ರೀ. ಮಧುಶ್ರೀ, ಮಧುಶ್ರೀ ಭೈರಪ್ಪ. ಆ ಇದ್ರಲ್ಲಿ
<laughs> ಎಲ್ಲರಿಗೂ ಇಷ್ಟ ಆಯಿತು,
ಸಿನಿಮಾ ಝಾನ್ಸಿ, ಝಾನ್ಸಿ.
ಎಲ್ಲರಿಗೂ ಇಷ್ಟ ಆಯಿತು. ಅದಕ್ಕೆ.
ಅದಕ್ಕೆ ಅವ್ರನ್ನ ನಾನು ಬಾಸ್ ಲೇಡಿ ಅಂತ ಹೇಳೋದು.
ಸೊ ಕಾರ್ಯ ಎಲ್ಲ ನಡೀತಾ ಇತ್ತು. ಸೊ ನಮಗೆ ಇನ್ನೂ ನಮಸ್ಕಾರ ಮಾಡ್ಕೊಳ್ಳೋಕ್ಕೆ ಸ್ವಲ್ಪ ಟೈಮ್ ಇತ್ತು. ಸೊ ಅದೇ ಟೈಮಲ್ಲಿ ನಾವೆಲ್ಲ ಒಂದು ಚಿಟ್ ಚಾಟ್ ಥರ ಹರಟೆ ಹೊಡ್ಕೊಂಡು ಕೂತಿದ್ದೀವಿ. ಸೊ ಅವೆಲ್ಲ ಕಾರ್ಯ ಎಲ್ಲ ಮುಗಿದ ಮೇಲೆ ನಾವೆಲ್ಲ ಪುರೋಹಿತರಿಗೆ ನಮಸ್ಕಾರ ಮಾಡ್ಕೊಳ್ತಾ ಇದ್ದೀವಿ. ಎಸ್, ಆ್ಯಕ್ಚುಲಿ ಪಿಂಡಾನ ಶ್ರೀರಂಗಪಟ್ಟಣಕ್ಕೆ ಬಿಡೋ ಪ್ಲ್ಯಾನ್ ಇತ್ತು. ಸೊ ಅದೆಲ್ಲ ಡಿಸ್ಕಷನ್ ಆಗಿ ಫೈನಲೈಸ್ ಆಗಿತ್ತು. ಬಟ್ ಸ್ಟಿಲ್ ಲಾಸ್ಟ್ ಮೂಮೆಂಟಲ್ಲಿ ನಾಳೆ ಆಯುಧ ಪೂಜೆ ಇದ್ದಂಥ ರೀಸನ್ಗೆ ಸೊ ಇಮ್ಮಿಡಿಯೇಟಾಗಿ ಟೈಮ್ ಲೇಟ್ ಆಗಿಬಿಡುತ್ತೆ, ಟೈಮ್ ಸಾಕಾಗಲ್ಲ ಅಂತ ಅಂದ್ಕೊಂಡು ಅಲ್ಲೇ ಇದ್ದಂತಹ ಹಸುಗಳಿಗೆ ಪಿಂಡನ ಕೊಟ್ಟರು. ಸೊ ಎಸ್, ಬಟ್ ನಮ್ಮ ಚಿಕ್ಕಪ್ಪಂಗೆ ಫುಲ್ ಡಿಸಪಾಯಿಂಟ್ ಆಯಿತು, because ಅವ್ರಿಗೆ ಶ್ರೀರಂಗಪಟ್ಟಣಕ್ಕೆ ಬಿಡಬೇಕು ಅಂತ ಅವರು ತುಂಬ ಸಲ ಒತ್ತಿ ಒತ್ತಿ ಹೇಳಿದರು. ಸೊ ನಾವಿವತ್ತು ಪ್ರಸಾದನ ಪಾಪುಗೆ ತಿನ್ನಿಸ್ಲಿಲ್ಲ. ಯಾಕೆ ಅಂತಂದರೆ ಅವ್ರಿಗೆ ಇನ್ನೂ ಮಗುಗೆ ಮುಡಿ ಎಲ್ಲ ಕೊಡಬೇಕಲ್ವ ದೇವ್ರಿಗೆ. ಸೊ ಹಾಗಾಗಿ ಇವಾಗ ಬೇಡ, ಮುಂದಿನ ವರ್ಷದಿಂದ ಕೊಡೋಣ ಅಂತ ಹೇಳಿದ್ರು. ಸೊ ಹಾಗಾಗಿ ಓಕೆ ಅಂತ ಹೇಳಿ ನಾವಷ್ಟೇ ಊಟ ಮಾಡಿಕೊಂಡು ಪ್ರಸಾದ ತಗೊಂಡು ಬಂದ್ವಿ. ಆ್ಯಂಡ್ ನನಗೇನು ಅನಿಸುತ್ತೆ ಅಂದರೆ, ಅವಳಿಗೆ ಪ್ರಸಾದ ಒಂದಲ್ಲ ಒಂದು ರೂಪದಲ್ಲಿ ಸಿಗುತ್ತೆ. ಅದು ಯಾವ ರೂಪದಲ್ಲಿ ಸಿಕ್ತು ಅಂತಂದರೆ, ಅಫ್ಕೋರ್ಸ್ ನಾನು ಊಟ ಮಾಡಿದ್ದೀನಿ, ಅವಳಿಗೆ ನಾನು ಫೀಡ್ ಮಾಡ್ತೀನಿ. ಸೊ ಅದೊಂದು ರೂಪದಲ್ಲಾದರೂ ನಮ್ಮ ತಾತನ ಪ್ರಸಾದ ಅವಳಿಗೆ ಸೇರುತ್ತಲ್ವಾ.
ಎಲ್ಲರೂ ನೋಡಿ ಇಲ್ಲಿ.
ಎಲ್ಲರೂ ನೋಡಿ.
ಜಾಸ್ತಿ ವೈಟ್ ಕಾಣ್ತಾ ಇರೋದು ಎಲ್ಲರೂ.
ಅವಳೇ ಕುಣಿದ್ರು ನೋಡ್ತಾರೆ ತಗೊಂಡು.
ಫೈಟಿಂಗ್ ಆಡ್ತಾರಲ್ಲ ಅವರಿಬ್ರು.
ದೊಡ್ಡ ನಮಸ್ಕಾರ, ಫೈಟಿಂಗ್ ಕೂಡ.
ಫೈಟಿಂಗ್ ಅಲ್ಲಿ ಗೆದ್ದಿದ್ದಾನೆ.
ಕೈ ಕೈ ಕಟ್ಬಿಡು.
ತುಂಬಾ ನಿಧಾನ ಮಾಡ್ತಾನೆ.
ಅಯ್ಯೋ ಮಗ, ಕೈ ಬಾಯ್.
ಆನ್ ಮಾಡಿದ್ದೀನಿ.
ಹಾಯ್ ಹಾಯ್ ಹಾಯ್.
ಮಗು ಒಳ್ಳೆ ತಿಂಡಿ.
ಅವಳು ಚಾರ್ಲಿ ನೋಡ್ತಾನೆ ಇಲ್ಲ.
ರಾಜ್ಕುಮಾರ್ ತರ ನೋಡ್ತಾರೆ.
ನಿದ್ದೆನಾ?
ಸೊ ಈ ಸುಬ್ಬಿ ಫೈನಲಿ ನನ್ನ ಕಸಿನ್ ಬುಡ್ಡು ಮನೆಗೆ ಸೇರಿಕೊಂಡ್ಳು. ದೊಡ್ಡಪ್ಪನೇ ಬಸ್ಸಲ್ಲಿ ತೊಗೊಂಡು ಹೋಗಿ ಅವ್ರ ಮನೆಗೆ ಬಿಟ್ಟು ವಾಪಸ್ ಬೆಂಗಳೂರಿಗೆ ಹೋದರು. ಸೊ ಫೈನಲಿ ಇವಳಿಗೊಂದು ನೆಲೆ ಸಿಕ್ತು. I'm happy for that.
ಸೊ ಶಾನುಗೆ ಒನ್ ವೀಕ್ ಬ್ಯಾಕೇ ವ್ಯಾಕ್ಸಿನೇಷನ್ ಇತ್ತು, ಬಟ್ ನಾವು ಬ್ಯಾಂಗ್ಳೂರಲ್ಲಿ ಇದ್ದಿದ್ದ ಕಾರಣ ಸ್ವಲ್ಪ ಡಿಲೇ ಆಯಿತು ಒನ್ ವೀಕ್. ಸೊ ಇವತ್ತಿನ ತನಕ ನಾನು ಯಾವ ಡೇಟಲ್ಲೂ ಅವಳಿಗೆ ವ್ಯಾಕ್ಸಿನ್ ಮಿಸ್ ಮಾಡಿಲ್ಲ. ಅವ್ರು ಯಾವ ಡೇಟ್ ಕೊಟ್ಟಿರ್ತಾರೆ ಅದೇ ಡೇಟಲ್ಲಿ ವ್ಯಾಕ್ಸಿನ್ ಹಾಕ್ಸಿದ್ದೀನಿ. ಬಟ್ ಇದೊಂದು ಸ್ವಲ್ಪ ಒನ್ ವೀಕ್ ಡಿಲೇ ಆಯಿತು. ಸೊ ಎಸ್, ಅವತ್ತು ಆಯುಧ ಪೂಜೆ ಹಿಂದಿನ ದಿವಸ ಆಗಿರೋದ್ರಿಂದ ಡಾಕ್ಟರ್ಸ್ ಹತ್ರ ಯಾವುದು ಪೇಷಂಟ್ಸ್ ಇರಲಿಲ್ಲ. ತುಂಬ ಒಂದು ಒಂದು ಟೂ ತ್ರೀ ಮೆಂಬರ್ಸ್ ಪೇಷಂಟ್ ಇದ್ದರು ಅಷ್ಟೇ. ಸೊ ನಮ್ಮ ಡಾಕ್ಟರ್ ಅಂತೂ, ಅಂದರೆ ನಮ್ಮ ಶಾನುದು ಪೀಡಿಯಾಟ್ರಿಷನ್ ಅಂತೂ ವೆರಿ ಫ್ರೆಂಡ್ಲಿ, ತುಂಬ ಬೇಗ ಎಲ್ಲ ಪ್ರಾಬ್ಲಮ್ಸ್ನ ಅರ್ಥ ಮಾಡ್ಕೊಳ್ತಾರೆ. ಆ್ಯಂಡ್ ಇವತ್ತಂತೂ ಪೇಷಂಟ್ ಇಲ್ಲದ ಕಾರಣ ತುಂಬ ಒಂದು ಮೋರ್ ದೆನ್ ಹಾಫ್ ಆನ್ ಅವರೇ ಮಾತಾಡಿದ್ದಾರೆ. ಸುಮಾರು ವಿಷಯಗಳನ್ನು ಮಾತಾಡಿದ್ರು. ಸೊ ಸುಮಾರು ವಿಷಯಗಳು ನಮಗೂ ತಿಳಿತು. ಸೊ ನಮಗೆ ಅವರ ನಂಬರ್ನ ಶೇರ್ ಮಾಡಿಬಿಟ್ಟು ಏನೇ ಎಮರ್ಜೆನ್ಸಿ ಇದ್ದರೂ ಜಸ್ಟ್ ಕಾಂಟ್ಯಾಕ್ಟ್ ಮಾಡಿ, ಆ್ಯಂಡ್ ನಾನು ಯಾರಿಗೂ ನಂಬರ್ ಶೇರ್ ಮಾಡೋಕ್ಕೆ ಹೋಗಲ್ಲ ಅಂತ ಸುಮಾರು ಒಂದಷ್ಟು ವಿಷಯಗಳನ್ನು ಹೇಳಿದ್ರು. ಅವರ ಲೈಫಲ್ಲೂ ಆದಂಥ ಒಂದಷ್ಟು ಬ್ಯಾಡ್ ಎಕ್ಸ್ಪೀರಿಯನ್ಸ್ನ ಶೇರ್ ಮಾಡಿಕೊಂಡ್ರು. ಸೊ ನನಗೆ ಒಂದು ಪ್ರೌಡ್ ಫೀಲ್ ಏನಂತಂದರೆ, ನಾನು ಪರ್ಫೆಕ್ಟಾಗಿರೋವಂಥ ಒಂದು ಪ್ರೀಡ್ಯಾ ಪೀಡಿಯಾಟ್ರಿಷನ್ನ ಚೂಸ್ ಮಾಡಿದ್ದೀವಿ ನಮ್ಮ ಮಗಳಿಗೆ ಅಂತ ಹೇಳ್ಬೋದು. ಆ್ಯಂಡ್ ಶಾನು ಹುಟ್ಟಿದ ಹಾಸ್ಪಿಟಲ್ ಅಂದರೆ ಕಾಂಗ್ರೋ ಕೇರಲ್ಲಿ ಬಾಲಾಜಿ ಡಾಕ್ಟರ್ನ ಮೀಟ್ ಮಾಡ್ತೀವಿ ಅಂದರೆ ತುಂಬಾ ಟೈಮ್ ಆಗುತ್ತೆ, ಅಷ್ಟು ಪೇಷಂಟ್ ಇರ್ತಾರೆ ಅವ್ರಿಗೆ. ಬಟ್ ಇದು ನಮ್ಮ ಮನೆಗೆ ತುಂಬ ಕ್ಲೋಸ್ ಆಗಿದೆ, ನಿಯರ್ ಒಂದು one one and half kilometre ಇದೆ ಅಷ್ಟೇ ನಮಗೆ. ಸೊ ಹಾಗಾಗಿ ನಾನು ಇಲ್ಲೇ ಪ್ರಿಫರ್ ಮಾಡ್ತೀನಿ, ಇಲ್ಲೇ ಬಂದು ಹೋಗೋಕ್ಕೆ. ಆ್ಯಂಡ್ ಕಾಂಗ್ರೋ ಕೇರಲ್ಲಿ ಇವ್ರ ಟೈಮಿಂಗ್ಸ್ ಬಂದು ಲೆವೆನ್ ಓ ಕ್ಲಾಕಿಂದ ಒಂದು ಮೂರು ಒಂದು ಮಧ್ಯಾಹ್ನ ಮೂರು ಗಂಟೆವರೆಗೂ ಸಿಗ್ತಾರೆ. ಆಫ್ಟರ್ that ಒಂದು ಮೂರು ಗಂಟೆ ಆದಮೇಲೆ ಒಂದು ಸಿಕ್ಸ್ ಓ ಕ್ಲಾಕ್ ಹಂಗೆ ಸಿಕ್ಸ್ ಟು ನೈನ್ ಇವರು ಕ್ಲಿನಿಕಲ್ಲಿರ್ತಾರೆ. ಇನ್ನೂ ಆ ಪಾಪುನೇ ನೋಡ್ತಿದ್ದಾಳೆ
ಹ್ಞೂ
ಶಾನು. ಈಗ ಖುಷಿಯಾಗಿದ್ದಾಳೆ, ಆಚೆ ಬರ್ಬೇಕಾದ್ರೆ ಅಳ್ತಾಳೆ ನೋಡ್ಕೊ. ಮೊಕ್ಕ ಹಿಂಗಿರುತ್ತೆ, ಸಿಟ್ಟಾಗಿರುತ್ತೆ ಮೊಕ್ಕ. ಡಾಕ್ಟ್ರೂ ಸೀರಿಯಸ್ ಆಗಿ ನೋಡ್ತಿರ್ತಾಳೆ.
ನಿಮ್ಮ ಅಜ್ಜಿ ತಾತ ಎಲ್ಲ ಸಣ್ಣ ಆಗಿದೆ ಅಂತ ಹೇಳಿದ್ರೆ ವೆಯ್ಟ್ ಚೆಕ್ ಮಾಡಿಸ್ತೀನಿ ಮಗಳೇ. ಹ್ಞೂ, ಹೇಳ್ತಿದ್ದಾರೆ.
ಛ.
ಯಾರೋ ನಮ್ಮ ಭಾಷೆ ಗೊತ್ತಿರೋರು ಬಂದಿದ್ದಾರೆ, ಯಾರು ಅರ್ಥ ಆಗ್ತಿಲ್ಲ.
ಸೊ ಎಸ್, ನಾವು ಇವಾಗ ವ್ಯಾಕ್ಸಿನೇಷನ್ ಹಾಕಿಸ್ಕೊಂಡು ಮನೆಗೆ ಹೋಗ್ತೀವಿ. ಶಾನು ಅಂತೂ ಸ್ವಲ್ಪನೂ ಅಳಲಿಲ್ಲ, ಖುಷಿ ಖುಷಿಯಾಗಿದ್ಲು. ಆ್ಯಂಡ್ ಎಸ್, ಇದಿಷ್ಟು ಇವತ್ತಿನ ವ್ಲಾಗ್ ಆಗಿತ್ತು. ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you for watching.